ಚುನಾವಣೆ ಹತ್ತಿರ ಬಂತು, ದಯವಿಟ್ಟು ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಯಾವ ವಿಷಯ ಯಾವಾಗ ಬೆಂಕಿ ಹತ್ಕೊಳ್ಳುತ್ತೆ, ವಿವಾದ ಆಗುತ್ತೆ, ಸಮಾಜವನ್ನ ಹೊತ್ತಿ ಉರಿಸುತ್ತೆ ಅಂತ ಯಾರೂ ಕೂಡ ಊಹಿಸ್ಲಿಕ್ಕೆ ಸಾಧ್ಯವಿಲ್ಲ. ಪರಿಚಯವೇ ಇಲ್ಲದೆ ಇರುವ ಒಂದು ಪ್ರೊಫೈಲ್ಗೆ ಹೋಗಿ, ಪರಿಚಯವೇ ಇಲ್ಲದೆ ಇರುವ ಇಬ್ಬರು, ಪರಿಚಯವೇ ಇಲ್ಲದೆ ಇರುವ ಒಂದು ವಿಷಯದ ಬಗ್ಗೆ ಅವಾಚ್ಯವಾಗಿ ಅನಾಗರಿಕವಾಗಿ ಗಲಾಟೆ ಮಾಡ್ತೀರಿ. ಸ್ವಲ್ಪ ಹೆಚ್ಚು ಕಡಿಮೆ ಆದರೆ ನಿಮ್ಮ ಕೆಲಸವನ್ನು ಮಾತ್ರ ಅಲ್ಲ, ನಿಮ್ಮ ಬದುಕಿನ ನೆಮ್ಮದಿಯನ್ನೇ ಕಳ್ಕೊಳ್ತೀರಾ. ಎಲ್ಲಾ ಪಕ್ಷದ ಎಲ್ಲಾ ಜಾತಿಯ ಬಲಿಷ್ಠರ ಮನೆಯ ಮಕ್ಕಳಿಗೆ ಏನೂ ಆಗೋದಿಲ್ಲ. ತೊಂದರೆ ಆಗೋದೇ ಮಧ್ಯಮ ಮತ್ತು ಕೆಳ ಮಧ್ಯಮ ವರ್ಗದ ಮನೆಯ ಮಕ್ಕಳಿಗೆ. ಏನಾದ್ರು ಹೆಚ್ಚು ಕಡಿಮೆಯಾಗಿ ಕೇಸುಗಳನ್ನ ಮೈ ಮೇಲೆ ಹಾಕೊಂಡ್ರೆ, ಬಲಿಷ್ಠರ ದ್ವೇಷವನ್ನ ಕಟ್ಕೊಂಡು ಬೀದಿಯಲ್ಲಿ ಹೆಣವಾದ್ರೆ ಅದು ತುಂಬಾ ಮನಸ್ಸಿಗೆ ನೋವನ್ನು ಕೊಡುತ್ತೆ. ಇದು ಆಗಬಾರದು. ಯಾರು ಮನೆ ಮಕ್ಕಳಿಗೆ ತೊಂದರೆ ಆದ್ರೂ ಕೂಡ ಅದು ನಮ್ಮ ಮನಸ್ಸಿಗೆ ಬೇಜಾರಾಗುತ್ತೆ, ಎಲ್ರಿಗೂ ಆಗಬೇಕು ಕೂಡ. ಚುನಾವಣೆಯಲ್ಲಿ ಮತದಾನ ಮಾಡೋದು ಎಷ್ಟು ಮುಖ್ಯವೋ ಅಷ್ಟೇ ಮುಖ್ಯ ಚುನಾವಣೆ ಪೂರ್ವದಲ್ಲಿ ಮತ್ತು ಚುನಾವಣೆ ಆದ ಮೇಲೆ ವ್ಯವಧಾನದಿಂದ ವಿವೇಕದಿಂದ ನಡ್ಕೊಳ್ಳೋದು ಕೂಡ ತುಂಬಾ ಮುಖ್ಯ ಆಗುತ್ತೆ. ದಯವಿಟ್ಟು ಇದನ್ನೆಲ್ರಿಗೂ ಹಂಚ್ಕೊಳ್ಳಿ, ಜವಾಬ್ದಾರಿಯುತವಾಗಿ ನಡ್ಕೊಳ್ಳೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ಶುಭ ದಿನ.